ಇಲ್ಲಿ ನೆರೆದಿರುವ ಎಲ್ರಿಗೂ ನನ್ನ ನಮಸ್ಕಾರಗಳು. ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಎಂಟನೇ ಅಂಗನವಾಡಿ ನಾವು ರಿನೋವೇಷನ್ ಆಗಿರುವಂಥದ್ದು ಉದ್ಘಾಟನೆ ಮಾಡ್ತಾ ಇದ್ದೀವಿ. ತುಂಬ ಸಂತೋಷ ಆಗ್ತಾಯಿದೆ. ಇಲ್ಲಿಯ ಒಂದು ಮೊದಲಿನ ಪರಿಸ್ಥಿತಿಗೂ ಇವಾಗಿನ ಪರಿಸ್ಥಿತಿಗೂ ತುಂಬ ವ್ಯತ್ಯಾಸ ಇದೆ. ಅಂಗನವಾಡಿ ಸೂಪರ್ವೈಸರ್ಸ್ ಎಲ್ಲ ಬಂದು ಇದು ತುಂಬ ಚೆನ್ನಾಗಿದೆ ಅಂತ ಹೇಳಿದವಾಗ ತುಂಬ ನಮಗೆ ಸಂತೋಷ ಆಗ್ತಾ ಇದೆ. ಇದು ನಮ್ಮ ಕಂಪನಿ ಸುಪ್ರಜಿತ್ ಫೌಂಡೇಷನ್ ವತಿಯಿಂದ ನಾವು ಮಾಡ್ತಾ ಇರೋದು, under C S R activities ಕೆಳಗಡೆ ರೋಟರಿ ಇಂದಿರಾನಗರ್ ಅವರ ಸಹಭಾಗಿತ್ವದಲ್ಲಿ ನಾವು ಮಾಡ್ತಾ ಇರುವಂಥ ಒಂದು ಕೆಲಸ ಇದು. ನಾವು ಸುಮಾರು ನೂರಾರು ಅಂಗನವಾಡಿಗಳನ್ನು ಇದ್ರವರೆಗೆ ರಿ ರೀಫರ್ಬಿಕೇಷನ್ ರಿನೋವೇಷನ್ ಮಾಡಿ ಇದು ನಮ್ಮ ಇವತ್ತಿನ ಕೊನೆಯ ಅಂಗನವಾಡಿಯಾಗಿದೆ. ಇವತ್ತಿಗೆ ಎಲ್ಲರಿಗೂ ಶುಭವಾಗಲಿ.
Nelamaangala ದಲ್ಲಿ ಎಷ್ಟು ಅಂಗನವಾಡಿ?
Nelamaangala ದಲ್ಲಿ ಎಷ್ಟು?
Nelamaangala ದಲ್ಲಿ ಎಂಟು ಅಂಗನವಾಡಿಯಾಗಿದೆ ಇದುವರೆಗೆ.
ಇಲ್ಲಿ ಹೇಳಿ, ಹೆಸರು ಹೇಳಿ.
ಎಷ್ಟು ವೆಚ್ಚದಲ್ಲಿ ಆಗಿರುವಂಥದ್ದು ಮೇಡಮ್?
ಟೋಟಲ್
ಟೋಟಲ್ ಎಂಟು ಹದಿನಾರು ಲಕ್ಷ ರೂಪಾಯಿ Nelamaangala ದಲ್ಲಿ ಹದಿನಾರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆಗಿರುವಂಥದ್ದು.
ಹೇಗೆ ಪರಿಗಣಿಸಿದ್ರ ಇದು ಅಂಗನವಾಡಿ ಹೀಗಾಗಿದೆ ನಿಮ್ಗೆ ಹೆಂಗೆ ಗೊತ್ತಾಯಿತು?
ಏನೇನು?
ಸಾರಿ,
ಅಂಗನವಾಡಿ ಈ ಥರ ಶ ದುರಸ್ತಿಯಲ್ಲಿದೆ, ಇದನ್ನು ರಿನೋವೇಷನ್ ಮಾಡಬೇಕು ಅಂತ ನಿಮಗೆ ಹೇಗೆ?
ನಮಗೆ ನಾವು ರೋಟರಿಯವರ ಸಹಭಾಗಿತ್ವದಲ್ಲಿರೋದು. ರೋಟರಿಯವರು ಸುಪ್ರಿಯಾ ಮೇಡಮ್ ಆಗಲಿ, ಫಜಲ್ ಸರ್ ಆಗಲಿ, ಅವ್ರಿಗೆ ನಾವು ಹೇಳ್ತೇವೆ, ಹೇಳಿ ಅವರಿಗೆ ಕಮ್ಯುನಿಕೇಟ್ ಮಾಡಿದಾಗ ಅವರು ಬಂದುಬಿಟ್ಟು ಹುಡ್ಕೊಂಡು ಇಂಥ ಅಂಗನವಾಡಿ ಇದೆ ಅಂತ ನಮ್ಮಿಂದ ಅಪ್ರೂವಲ್ ತಗೋತಾರೆ. ನಾವು ಹ್ಞೂ ಅಂತ ಹೇಳಿಬಿಟ್ಟು ನಾವು ಮತ್ತೆ we will go ahead with renovation.
ಬೆಳಗ್ಗೆಯಿಂದ ಅಂಗನವಾಡಿಗಳ ಉದ್ಘಾಟನೆ ಮಾಡಿದ್ದೀರಿ, ಹೇಗೆ ಅನ್ನಿಸ್ತು, ಹೇಗಿತ್ತು ರೆಸ್ಪಾನ್ಸ್?
ತುಂಬ ಖುಷಿಯಾಗಿದೆ. ನೆಲಮ ಅತ್ಯದ್ಭುತವಾಗಿದೆ. Nelamaangala ದ ಜನತೆಯ ಪ್ರೀತಿ ಅತ್ಯದ್ಭುತವಾಗಿದೆ, ಖುಷಿಯಾಗಿದೆ ನಮಗೆ. ಬಹುಶಃ ಅಂಗನವಾಡಿ ಅನ್ನೋದು ನಮ್ಮ ಸುಪ್ರಜಿತ್ ಫೌಂಡೇಶನ್ಗೆ ತುಂಬ ಹತ್ತಿರವಾಗಿರುವಂಥ ಒಂದು ಪ್ರಾಜೆಕ್ಟು. ತುಂಬ ನಾವು ತುಂಬ ದುಡ್ಡನ್ನು ಅಂಗನವಾಡಿ ರೆನೋವೇಷನ್ ಮೇಲೆ ತುಂಬ ವೆಚ್ಚ ಮಾಡಿದ್ದೀವಿ ಇದುವರೆಗೂ. ನಮ್ಮ ಬಿಲೀಫ್ ಏನಂತ ಹೇಳಿದರೆ, ನಮ್ಮ ನಂಬಿಕೆ ಏನಂತ ಹೇಳಿದರೆ, ಹೆಣ್ಣೊಂದು ಕಲಿತರೆ ಊರೊಂದು ಕಲಿತಂತೆ. ಅಂಗನವಾಡಿ ಮಗುವಿನ ಮೊದಲ ಹೆಜ್ಜೆ ಶುರುವಾಗೋದು ಅಥವಾ ಮೊದಲ ಶಾಲೆಗಿಂತ ಮೊದಲ ಅಧ್ಯಯನ ಶುರುವಾಗೋದು ಅಂಗನವಾಡಿಯಲ್ಲಿ. ಅಂಗನವಾಡಿ ದುರಸ್ ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಎಲ್ಲ ಇದ್ದರೆ ಮಗು ಬರುತ್ತೆ ಅಂಗನವಾಡಿಗೆ. ಒಂದು ಮಗು ಕಲಿತ್ರೆ ಅದರಿಂದ ಅದರ ವಿದ್ಯಾಭ್ಯಾಸಕ್ಕೆ ಸುಗಮವಾದ ಹಾದಿಯಾಗತ್ತೆ. ಅದಲ್ಲದೆ ಪೌಷ್ಟಿಕತೆಗೆ ಸರ್ಕಾರ ಒತ್ತು ಕೊಡ್ತಾ ಇದೆ. ಪೌಷ್ಟಿಕತೆ, ಹೆಣ್ಣು ಮಕ್ಕಳ ಬಾಣಂತಿಯರ ಪೌಷ್ಟಿಕತೆ, ಗರ್ಭಿಣಿ ಸ್ತ್ರೀಯರ ಪೌಷ್ಟಿಕತೆ ಎಲ್ಲವೂ ಶುರುವಾಗೋದು ಅಂಗನವಾಡಿಯಿಂದ. ಸೊ ಅಂಗನವಾಡಿ ರಿನೋವೇಷನ್ ಅನ್ನೋದು ತುಂಬ ಅತ್ಯಂತ ಅವಶ್ಯಕತೆ ಇರುವಂತಹ ಒಂದು ಸಾಮಾಜಿಕ ಜವಾಬ್ದಾರಿಯಾಗಿದೆ. ಪ್ರತಿಯೊಂದು ಸಂಸ್ಥೆದಾಗಲಿ, ಪ್ರತಿಯೊಬ್ಬ ಮನುಷ್ಯಂದಾಗಲಿ ಸಾಮಾಜಿಕ ಜವಾಬ್ದಾರಿಯಾಗಿದೆ.
ಮೇಡಮ್, ಸರ್ಕಾರಿ ಶಾಲೆಗಳು ಈಗ ಸಾಕಷ್ಟು ಶಿಥಿಲಗೊಂಡಿವೆ ಶಾಲೆಗಳು. ಅಂಗನವಾಡಿ ಆ, ಹೊರತುಪಡಿಸಿ ಮುಂದೆ ನೀವು ನೀವೇನೋ ಒಂದು ಹೆಜ್ಜೆ ಮುಂದೆ ಹೋಗುವಂಥ ಏನಾದ್ರು ಸಾಧ್ಯತೆಗಳಿದೆಯಾ ಅಂತ?
ಸರ್, ಇದು ನಾವು ಸರ್ಕಾರಿ ಶಾಲೆಗಳ ಬಗ್ಗೆನೂ ನಾವು ತುಂಬ ಸಹಾಯ ಮಾಡ್ತಾ ಇದ್ದೀವಿ.
ವಿಟ್ಲ ಅಂತ ಒಂದು ಊರಲ್ಲಿ, ದಕ್ಷಿಣ ಕನ್ನಡದ ಒಂದು ಊರಲ್ಲಿ ನಾವು ಸುಮಾರು ಒಂದೂವರೆ ಕೋಟಿ ವೆಚ್ಚದಲ್ಲಿ ಸರ್ಕಾರಿ ಶಾಲೆ, ನಾಲ್ಕು ಅಂತಸ್ತಿನ ಸರ್ಕಾರಿ ಶಾಲೆ ಒಂದರಿಂದ ಹತ್ತನೇ ತರಗತಿವರೆಗೂ ನಾವು ಕಟ್ಟಿಕೊಟ್ಟಿದ್ದೇವೆ. ಕ್ಲಾಸ್ ರೂಮ್ ಕಟ್ಟಿಕೊಟ್ಟು ಅದಕ್ಕೆ ಬೆಂಚ್ ಆ್ಯಂಡ್ ಡೆಸ್ಕ್ ಹಾಕಿ ಸುಸಜ್ಜಿತವಾದ ಸರ್ಕಾರಿ ಶಾಲೆಯನ್ನು ಕಟ್ಟಿಕೊಟ್ಟಿದ್ದೇವೆ. ಈಗ ಇನ್ನೊಂದು ಬೊಮ್ಮನಹಳ್ಳಿ ಸಮೀಪ ಕೋಡಿಚಿಕ್ಕನಹಳ್ಳಿ ಅಂತ ಒಂದು ಊರಿನಲ್ಲಿ ಮೂರು ಮಹಡಿಯ ಸರ್ಕಾರಿ ಶಾಲೆಯನ್ನು ಕಟ್ತಾ ಇದ್ದೀವಿ. ಅಗೈನ್ ಅದು ಕೂಡ ಒಂದು ಕಾಲು ಕೋಟಿ ವೆಚ್ಚದಲ್ಲಿ ನಾವು ಕಟ್ತಾ ಇದ್ದೀವಿ. ಅದಲ್ಲದೆ ತುಂಬ ಸರ್ಕಾರಿ ಶಾಲೆಯ water plant, water R O R O unit, ಸರ ತುಂಬ ಸರ್ಕಾರಿ ಶಾಲೆಗಳಿಗೆ ಆರ್ ಒ ಯೂನಿಟ್ಗಳನ್ನು ಇನ್ಸ್ಟಾಲ್ ಮಾಡಿ ಮಕ್ಕಳಿಗೆ ಕುಡಿಯುವ ನೀರಿನ ಒಂದು ಶುದ್ಧ ಶುದ್ಧ ಜಲ ಆ ಪ್ರಾಜೆಕ್ಟ್ ಕೆಳಗಡೆ ಕುಡಿಯುವ ನೀರಿನ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದೀವಿ. ಅದಲ್ಲದೆ ಸುಮಾರು ಬೆಂಚು, ಡೆಸ್ಕು ಇಂಥ ಪ್ರೋಗ್ರಾಮ್ಸ್ ತುಂಬ ಮಾಡ್ತಾ ಬಂದಿದ್ದೇವೆ. ಅದಲ್ಲದೆ ಸರ್ಕಾರಿ ಶಾಲೆಯಲ್ಲಿ ಓದಿದ ಮಗುವಿಗೆ ಎಂಬತ್ತೈದು, ಒಂದು ಸರ್ಟನ್ ಮಾರ್ಕ್ಸ್ ಎಂಬತ್ತೈದು ಪರ್ಸೆಂಟ್ಗಿಂತ ಮೇಲಿರುವಂಥ ಒಂದು ಮಗುವಿನ ವಿದ್ಯಾಭ್ಯಾಸದ ಜವಾಬ್ದಾರಿ ಏನು ನಾವು ಐದು ವರ್ಷ ತೊಗೊಂಡುಬಿಟ್ಟು ನಮ್ಮಲ್ಲಿ ಸುಮಾರು ಒಂದು ನಾಲ್ಕು ಸಾವಿರ ಜನರಿಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದೇವೆ. ನಾಲ್ಕು ಸಾವಿರಕ್ಕಿಂತ ಜಾಸ್ತಿ ಜನರಿಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದೇವೆ. ಸೊ ತುಂಬ ಸರಕಾರಿ ಅಥವಾ ಸರಕಾರಿ ಶಾಲೆ ಮಕ್ಕಳಗಳ ಅಭಿವೃದ್ಧಿಗೆ ನಾವು ತುಂಬ ಒತ್ತು ಕೊಡ್ತಾ ಇದ್ದೇವೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಿಗ್ಗೆಯಿಂದ ನಾವು ಒಂಬತ್ತುವರೆಗೆ ಇವತ್ತು ಸ್ಟಾರ್ಟ್ ಮಾಡಿದ್ವಿ. ಒಟ್ಟು ಹೆಂಗ ಎಂಟು ಅಂಗನವಾಡಿಗಳು ನವೀಕರಣಗೊಂಡಿದೆ. ಮೊದಲನೇದಾಗಿ ಅರ್ಶಿನಗುಂಟೆ ಹಿಂಭಾಗ ವಿನಾಯಕ್ ನಗರದಲ್ಲಿ ನಾವು ಕಾರ್ಯಕ್ರಮ ಮಾಡಿದ್ವಿ, ಇವತ್ತು ಉದ್ಘಾಟನೆ ಮಾಡಿದ್ವಿ. ತದನಂತರ ಉತ್ತಾಸಿಪಾಳ್ಯಕ್ಕೆ ಹೋಗಿದ್ವಿ, ಅಲ್ಲೂ ಸಹ ಒಂದು ಅಂಗನವಾಡಿ ಉದ್ಘಾಟನೆ ಮಾಡಿದ್ದೀವಿ. ತದನಂತರ ಕೆಂಪಲಿಂಗನಹಳ್ಳಿ ಬೆನಕ ಲೇಔಟಲ್ಲಿ ಮಾಡಿದ್ದೀವಿ. ಅದಾದಮೇಲೆ ಮಂಡಿಗೆರೆ ಹೋಗಿದ್ವಿ, ಮಂಡಿಗೆರೆಯಲ್ಲಿಗೂ ಸಹ ಇವತ್ತು ಅಂಗನವಾಡಿ ಉದ್ಘಾಟನೆ ಮಾಡಿದ್ದೀವಿ. ತದನಂತರ ಬರ್ದಿಗೆ ಹೋಗಿದ್ವಿ, ಬರ್ದಿಲೂ ಸಹ ಅಂಗನವಾಡಿ ಉದ್ಘಾಟನೆ ಮಾಡಿದ್ದೀವಿ. ಮತ್ತು ಬೆಟ್ಟಳ್ಳಿ ಬೆಟ್ಟಳ್ಳಿಲೂ ಮಾಡಿ ವಿವರ್ಸ್ ಕಾಲೋನಿ Nelamaangala ಟೋ ನಗರದಲ್ಲಿರೋಂಥ ವಿವರ್ಸ್ ಕಾಲೋನಿ ಮಾಡಿ ಕೊನೆಯದಾಗಿ ಇವತ್ತು ಕೂಲಿಪುರದಲ್ಲಿ ಈಗ ಬಂದು ಇನಾಗ್ರೇಷನ್ ಮಾಡಿ ಒಂದು ವೇದಿಕೆ ಸಮಾರಂಭವನ್ನು ಇಲ್ಲಿ ನಾವು ಮಾಡಿದ್ದೀವಿ. ನಮ್ಮೆಲ್ಲ ಕಾರ್ಯಕ್ರಮನ ಇವತ್ತೇನು ಮಾಡಿದ್ದೀವಿ, ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಸುಪ್ರಜಿತ್ ಫೌಂಡೇಶನವರು. ಅವರಿಲ್ಲದೆ ನಾವು ಏನಿಲ್ಲ. ಅವರು ಸುಪ್ರಜಿತ್ ಫೌಂಡೇಶನ್ ಇಲ್ಲಿವರೆಗೂ ಸುಮಾರು ಮುನ್ನೂರು ಅಂಗನವಾಡಿಗಳನ್ನು ರಿನೋವೇಷನ್ ಮಾಡಿಕೊಟ್ಟಿದ್ದಾರೆ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಮಾಡ್ತಾರೆ ಅವರು. ಇಡೀ ಏನು ನಮ್ಮ ರಾಜ್ಯ ಇದೆ ಎಲ್ಲ ಕಡೆಗೂ ಅವ್ರು ಅಂಗನವಾಡಿ ರಿನೋವೇಷನ್ ಮಾಡ್ತಿರ್ತಾರೆ. ಹಾಗಾಗಿ ಈ ಸಲ ನಮ್ಮ ನೆಲಮಂಗಲಕ್ಕೂ ಸಹ ಎಂಟು ಅಂಗನವಾಡಿಗಳು ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಸಾಕಷ್ಟು ಅಂಗನವಾಡಿಗಳನ್ನ ರಿನೋವೇಷನ್ ಮಾಡೋಕ್ಕೆ ಅವ್ರು ಕಾತರವಾಗಿದ್ದಾರೆ, ಇನ್ನೂ ಮಾಡಿಕೊಡ್ಬೇಕು ಅಂತೇಳಿ ಮೇಡಮ್ಮು ನನಗೆ ಆಲ್ರೆಡಿ ಭರವಸೆ ಕೊಟ್ಟವ್ರೆ. ಮುಂದಿನ ದಿನಗಳಲ್ಲಿ ಇನ್ನೂ ಸಾಕಷ್ಟು ಮಾಡ್ತಾರೆ. ಮತ್ತು ಎರಡು ಸ್ಕೂಲ್ ಕೂಡ ನಮಗೆ ಅವ್ರು ಮಾಡಿಕೊಡೋಕ್ಕೆ ಮುಂದೆ ಬಂದಿದ್ದಾರೆ. ಅದು ಸಹ ಗುರುತಿಸಿ ಒಳ್ಳೆ ಕಡೆ ಯಾವುದು ಸ್ಕೂಲು ತುಂಬ ಶಿಥಿಲಗೊಂಡಿದೆ ಅದನ್ನು ಗುರುತಿಸಿ ನಾವು ಅವ್ರ ಮುಖಾಂತರ ನಾವು ನಾವು Nelamaangala ರೋಟರಿ ಸಂಸ್ಥೆ, ಇಂದಿರಾನಗರ ಸಂಸ್ಥೆ ಮತ್ತು ಸುಪ್ರಜಿತ್ ಫೌಂಡೇಶನ್ ಎಲ್ಲ ಸೇರಿಕೊಂಡು ಆ ಒಂದು ಅಭಿವೃದ್ಧಿಯನ್ನು ಮಾಡ್ತೀವಿ ಅಂತ ಈ ಮೂಲಕ ಕೇಳಿ ಹೇಳ್ತಾ ಇದ್ದೀನಿ.